ಖೇಲ್ ಸ್ಟೇಡಿಯಂ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು SHAMSHEER BUDOLI. ವಿರಾಟ್ ಕೊಹ್ಲಿ ಕೊಹ್ಲಿ ಹೆಸರನ್ನ ಹೇಳ್ತಾ ಇದ್ದಂತೆ ಯುವ ಜನತೆಯ ಮನಸ್ಸು ಅರಳುತ್ತೆ. ಕ್ರಿಕೆಟ್ ರಂಗದಲ್ಲಿ, ಅಂದರೆ ಕ್ರಿಕೆಟ್ ಜಗತ್ತಿನಲ್ಲಿ ವಿರಾಟ್ ಕೊಹ್ಲಿ ತನ್ನ ಚಿಕ್ಕ ವಯಸ್ಸಿನಲ್ಲೇ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಹೊತ್ತಿನಲ್ಲಿ ಯುವ ಜನತೆಗೆ ಕ್ರಿಕೆಟ್ ಕ್ರೇಜ್ ಮತ್ತಷ್ಟು ಹೆಚ್ಚಾಗತೊಡಗಿತು. ಈ ಹಿಂದೆ ಬಂದಂತಹ ಅನೇಕ ಯುವ ಕ್ರಿಕೆಟಿಗರು ಯುವ ಜನತೆಯ ಮನಸ್ಸನ್ನು ಗೆದ್ದಿದ್ರು. ಆದರೆ ವಿರಾಟ್ ಮಾತ್ರ ಯುವ ಜನತೆಯ ಮನಸ್ಸನ್ನು ಗೆದ್ದಿದ್ದು ತನ್ನ ಅಪರೂಪದ ಅಪೂರ್ವ ಸಾಧನೆಯ ಮೂಲಕ. ಇದೀಗ ಮತ್ತೆ ವಿರಾಟ್ ಕೊಹ್ಲಿ ಇವರ ಹೆಸರು ಮತ್ತೆ ಸುದ್ದಿಯ ಅಂಗಳದಲ್ಲಿ ಕೇಳಿ ಬರ್ತಾ ಇದೆ. ಟೆಸ್ಟ್ ಕ್ರಿಕೆಟ್ನಿಂದ ವಿರಾಟ್ ಕೊಹ್ಲಿ ನಿವೃತ್ತಿ ಎಂಬಂತಹ ಸುದ್ದಿ ಹರಿದಾಡ್ತಾ ಇದೆ. ಈ ಕುರಿತು ಅವರು ಬಿಸಿಸಿಐಗೆ ಮನವಿ ಮಾಡಿದ್ದಾರೆ ಎನ್ನಲಾದ ಕೆಲ ಸುದ್ದಿಗಳು ಬಿತ್ತರಾಗ್ತಾ ಇದೆ. ಇದನ್ನ ಕೇಳಿದಂತಹ ಇವರ ಅಭಿಮಾನಿಗಳು, ಕ್ರಿಕೆಟ್ ಅಭಿಮಾನಿಗಳು ಬೇಸರದಿಂದ ಇವರನ್ನೇ ನೋಡ್ತಾ ಇದ್ದಾರೆ. ಆದರೆ ಈ ಕುರಿತು ಇನ್ನೂ ಅಧಿಕೃತವಾದಂತಹ ಹೇಳಿಕೆ ಕೊಹ್ಲಿ ಅವರ ಕಡೆಯಿಂದ ಅಥವಾ ಬಿಸಿಸಿಐ ಕಡೆಯಿಂದ ಇನ್ನೂ ಬಂದಿಲ್ಲ. ಈ ಮಧ್ಯೆ ಕೊಹ್ಲಿ ಅಭಿಮಾನಿಗಳಿಗೆ, ಕ್ರಿಕೆಟ್ ಅಭಿಮಾನಿಗಳಿಗೆ ಸಿಹಿ ಸುದ್ದಿಯೊಂದು ಸಿಗ್ತಾ ಇದೆ. ಅದೇನಪ್ಪ ಅಂದರೆ, ಮುಂಬರುವ ಇಂಗ್ಲೆಂಡ್ ಕ್ರಿಕೆಟ್ ಪ್ರವಾಸದಲ್ಲಿ ಭಾರತ ತಂಡದ ನೇತೃತ್ವವನ್ನು, ಅಂದರೆ ಭಾರತ ತಂಡವನ್ನು ಮುನ್ನಡೆಸಲು ವಿರಾಟ್ ಕೊಹ್ಲಿ ಇವರಿಗೆ ಪ್ರಸ್ತಾವ ನೀಡುವ ಚಿಂತನೆಯನ್ನ ಬಿಸಿಸಿಐ ನಡೆಸಿದೆ ಎಂಬ ಮಾಹಿತಿ ಸಿಗ್ತಾ ಇದೆ. ಟೆಸ್ಟ್ ಕ್ರಿಕೆಟ್ನಿಂದ ತಮ್ಮ ನಿವೃತ್ತಿಯ ಕುರಿತು ವಿರಾಟ್ ಇವರು ಇದುವರೆಗೂ ಯಾವುದೇ ರೀತಿಯ ಅಧಿಕೃತ ಹೇಳಿಕೆಯನ್ನ ನೀಡಿಲ್ಲ. ಆದರೆ ಶನಿವಾರ ಕೆಲ ಮಾಧ್ಯಮಗಳಲ್ಲಿ ಈ ಸುದ್ದಿ ಹರಿದಾಡಿತ್ತು. ಆದರೆ ಈ ಕುರಿತು ಬಿಸಿಸಿಐ ಕೂಡ ಅಧಿಕೃತವಾದಂತಹ ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ಈ ಮಧ್ಯೆ ಇಂಗ್ಲೆಂಡ್ ಎದುರಿನ ಟೆಸ್ಟ್ ಸರಣಿಗೆ ವಿರಾಟ್ ಕೊಹ್ಲಿ ಇವರಿಗೆ ನಾಯಕತ್ವ ನೀಡಲು ಆಯ್ಕೆಗಾರರು ಒಲವು ತೋರಿದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು. ಯಾಕಂದರೆ 25 ವರ್ಷದ ಶುಭಮನ್ ಗಿಲ್ ಇವರು ನಾಯಕತ್ವಕ್ಕೆ ಏರೋಕೆ ಇನ್ನಷ್ಟು ಪಳಗಬೇಕಾಗಿದೆ, ಆಡಬೇಕಾಗಿದೆ, ಇನ್ನಷ್ಟು ಪ್ರಾಕ್ಟೀಸ್ ಮಾಡಬೇಕಾಗಿದೆ. ರಿಷಬ್ ಪಂತ್ ಇವರಿಗೆ ಉಪನಾಯಕ ಪಟ್ಟ ನೀಡಲು ಚಿಂತನೆ ನಡೆಸಲಾಗಿದೆ ಎಂಬಂತಹ ಮಾಹಿತಿ ಬಿಸಿಸಿಐ ಮೂಲಗಳಿಂದ ಸುದ್ದಿ ಮೂಲಕ್ಕೆ ಸಿಕ್ಕಿರುವಂಥದ್ದು.
ಇನ್ನು ಕನ್ನಡಿಗ ಕೆಎಲ್ ರಾಹುಲ್ ಇವರಿಗೆ ನಾಯಕತ್ವ ನೀಡುವಂತಹ ಕುರಿತು ಯಾವುದೇ ಮಾತುಗಳು ಕೇಳಿ ಬರ್ತಾ ಇಲ್ಲ. 33 ವರ್ಷದ ರಾಹುಲ್ ಇವರು ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಬೇರೆಲ್ಲ ಆಟಗಾರರಿಂದ ಉತ್ತಮವಾಗಿ ಆಡಿದರು. ಆದರೆ 11 ವರ್ಷಗಳಿಂದ ಟೆಸ್ಟ್ ಆಡ್ತಾ ಇರುವ ರಾಹುಲ್ 50 ಪಂದ್ಯಗಳಲ್ಲಿ 35ರ ಸರಾಸರಿಯಲ್ಲಿ ರನ್ನನ್ನು ಗಳಿಸಿದ್ದಾರೆ. ಇನ್ನು ಇಂಗ್ಲೆಂಡ್ ಪ್ರವಾಸಕ್ಕಾಗಿ ಇದೇ ತಿಂಗಳ ಮೂರನೇ ವಾರದಲ್ಲಿ ಭಾರತ ಎ ತಂಡವನ್ನು ಪ್ರಕಟಿಸುವಂತಹ ಸಾಧ್ಯತೆ ಇರುವಂಥದ್ದು. ಈ ಒಂದು ತಂಡದಲ್ಲಿ ತಮಿಳುನಾಡಿನ ಸಾಯಿ ಸುದರ್ಶನ್ ಇವರಿಗೆ ಸ್ಥಾನ ಸಿಗುವಂತಹ ಸಾಧ್ಯತೆ ಬಹಳಷ್ಟು ನಿರೀಕ್ಷೆ ಇರುವಂಥದ್ದು. ಈ ಮಧ್ಯೆ ವಿರಾಟ್ ಕೊಹ್ಲಿ ಇವರ ನಿವೃತ್ತಿಯ ಮಾತು ಕೇಳಿ ಬರ್ತಾ ಇದ್ದಂತೆ ಇಂಗ್ಲೆಂಡ್ ಪ್ರವಾಸದಲ್ಲಿ ವಿರಾಟ್ ಕೊಹ್ಲಿ ಇವರಿಗೆ ನಾಯಕತ್ವ ನೀಡುವಂತಹ ಚಿಂತನೆ ನಡೆದಿದೆ. ಆದರೆ ಅಧಿಕೃತವಾದಂತಹ ಹೇಳಿಕೆಯನ್ನು ಇನ್ನಷ್ಟೇ ಪ್ರಕಟಿಸಬೇಕಾಗಿದೆ. ಇನ್ನು ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ತೆಗೆದುಕೊಳ್ಳಬಹುದಾ? ಅವರಿಗೆ ನಿವೃತ್ತಿ ತೆಗೆದುಕೊಳ್ಳೋಕೆ ಇದು ಸೂಕ್ತಾನಾ ಅಲ್ಲವೇ ಎಂಬುದನ್ನು ನೀವು ಕಮೆಂಟ್ ಮೂಲಕ ಪ್ರತಿಕ್ರಿಯೆ ನೀಡಿ. ಜೊತೆಗೆ ವಿರಾಟ್ ಕೊಹ್ಲಿ ಅವರ ಆಟದ ಬಗ್ಗೆ ನಿಮಗೆಷ್ಟು ಇಷ್ಟ ಎಂಬುದನ್ನು ಕಮೆಂಟ್ ಮೂಲಕ ಪ್ರತಿಕ್ರಿಯೆ ನೀಡಿ. ಈ ವಿಡಿಯೋ ಲೈಕ್ ಆದರೆ ನೀವು ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡೋಕೆ ಮರೆಯಬೇಡಿ. ದಿನನಿತ್ಯ ಇಂತಹ ಹೊಸ ಹೊಸ ಮಾಹಿತಿಯನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ನನ್ನ ಪೇಜನ್ನು ಸಬ್ಸ್ಕ್ರೈಬ್, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.